ತಮಿಳಲ್ಲಿ ಫಹದ್ ಫಾಸಿಲ್ ಮತ್ತು ವಡಿವೇಲ್ದು ಒಂದು cinema ಬಂದಿದೆ. ಆಲ್ರೆಡಿ ಹಿಂದೆ ಒಂದು cinema ಬಂದಿತ್ತು, ಅದು ಕೂಡ ಚೆನ್ನಾಗಿತ್ತು. ರಾಜಕೀಯದ ಬಗ್ಗೆ, ಅಂದರೆ ಲೋಕಲ್ ರಾಜಕೀಯದಲ್ಲಿ ಜಾತಿ ವ್ಯವಸ್ಥೆಗಳೆಲ್ಲ ಹೇಗೆ ಒಳಗೊಂಡಿದೆ, ಯಾವ ಎಮ್ ಎಲ್ ಎ ಕೆಳಜಾತಿಯವನು ಆದರೂ ಕೂಡ ಮೇಲ್ಜಾತಿಯವರು ಹೇಗೆ ನಡೆಸ್ಕೊಳ್ತಾರೆ ಅನ್ನೋದು ಆ ಕಥೆಯಾಗಿತ್ತು. ಈಗ Mareesan ಅಂತ ಇಬ್ಬರ ಜೊತೆಯಾಗಿ movie ಬಂದಿದೆ. ಒಂದು ಒಳ್ಳೆ movie ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಮೆಝಾನ್ ಪ್ರೈಮಲ್ಲಿದೆ, ನೋಡ್ಬೋದು. ಕನ್ನಡದಲ್ಲೂ ಕೂಡ ಇದು ಲಭ್ಯ ಇದೆ. ಈ ಮೂವಿಯ ವಿಶೇಷತೆ ಏನಂದರೆ ಮಾರೀಚ. ಮಾರೀಚ ಅಂದರೆ ನಿಮ್ಗೆ ಗೊತ್ತಲ್ಲ, ರಾಮಾಯಣದಲ್ಲಿ ಬಂಗಾರದ ಜಿಂಕೆಯಾಗಿ ಕಾಣಿಸಿಕೊಂಡು ಇಡೀ ಸೀತಾಪಹರಣದ ಕತೆಗೆ ಮೂಲ ಪ್ರೇರಣೆ ಆಗಿದ್ದೆ. ಈ ಕತೆಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತಾರಲ್ಲ, ಅದು ಆಗಿದ್ದೆ ಇಲ್ಲಿ. ಹಾಗೆ ಮಾರೀಚ ರಾವಣನ ಮಾವ. ಮಾರೀಚನಿಗೆ ಆ್ಯಕ್ಚುಲಿ ಇಷ್ಟ ಇರಲಿಲ್ಲ ತಾನು ಏನು ಸೀತೆಯ ಅಪಹರಣದಲ್ಲಿ ಭಾಗವಹಿಸುವುದು. ಆದರೆ ರಾವಣ ಒತ್ತಾಯ ಮಾಡೋದಕ್ಕೆ ಅವನ ಒಂದು ರೂಪಾಂತರವನ್ನು ಇಲ್ಲಿ ರಾವಣ ಬಳಸ್ಕೊಂಡು ತನ್ನ ಉಪಯೋಗಕ್ಕೆ ಬಳಸ್ಕೊಂಡ. ಆಮೇಲೆ ಏನೇನಾಯಿತು ಅಂತ ನಿಮ್ಗೆ ಗೊತ್ತಿದೆ. ಮಾರೀಚನ ಮೂಲ ಒಂದು ಏನು ಅಂದರೆ ರೂಪಾಂತರ ಆಗೋದೇ ಅವನ ಒಂದು ಸ್ಪೆಷಾಲಿಟಿ. ಇಲ್ಲಿ ಈ ಕತೆ ಕೂಡ ಅದೇ ರೀತಿ ಬರ್ತಾ ಇದೆ. ತನಗೆ ಏನು ಕೆಲಸ ಬೇಕು ಅದನ್ನೆಲ್ಲ ಮಾಡಿಸ್ಕೊಳ್ಳೋದು ಇಲ್ಲಿ ಹೀರೋನ ಕೆಲಸ. ತಂದೆಗೂ ಮಗನಿಗೂ ಆಗಿ ಬರಲ್ಲ. ಮಗ ಯಾವತ್ತೂ ತಂದೆನ ಅಪ್ಪ ಅಂತ ಕರೆದೇ ಇಲ್ಲ, ಅಥವಾ ತಂದೆ ಮಗನನ್ನು ಮಗ ಅಂತ ಒಪ್ಕೊಳ್ಳೇ ಇಲ್ಲ. ಆದರೆ ಒಂದು ಟೈಮಲ್ಲಿ ಇಬ್ಬರು ಜೊತೆಯಾಗಿ ಕೆಲಸ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ, ಒಟ್ಟಾಗಿರಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಆಗ ಏನೇನಾಗುತ್ತೆ ಇವರ ನಡುವೆ, ಅದು ಕಥೆಯಲ್ಲಿ ಏನಾಗುತ್ತೆ ಅನ್ನೋದೇ ಈ ಒಂದು ಸಿನಿಮಾದ ಕತೆ. ತುಂಬ ಚೆನ್ನಾಗಿ ಇದನ್ನ ತಗೊಳ್ಕೊ ತೆಗೆದುಕೊಂಡು ಹೋಗಿದ್ದಾರೆ. ನಟನೆಯಲ್ಲಿ ಆಗಿರ್ಬೋದು, ನಿರ್ದೇಶನ ಆಗಿರ್ಬೋದು, ಎಲ್ಲ ವಿಭಾಗದಲ್ಲಿ ಚೆನ್ನಾಗಿ ಕೆಲಸ ಆಗಿದೆ. ವಡಿವೇಲು ನೀವು ಏನು ಕಾಮಿಡಿಯಲ್ಲಿ ನೋಡಿ ಅಭ್ಯಾಸ ಎಲ್ಲರಿಗೂ, ಇಲ್ಲಿ ಒಂದು ತೂಕವಾದ ಪಾತ್ರ ಮಾಡಿದ್ದಾರೆ. ಹಿಂದಿನ ಸಿನಿಮಾದಲ್ಲೂ ಕೂಡ ಅವರು ತಂದೆ ಪಾತ್ರ ಮಾಡಿದ್ರು, ಅಲ್ಲೂ ಕೂಡ ಅದಕ್ಕೆ ನ್ಯಾಯ ಒದಗಿಸಿದ್ರು. ಇಲ್ಲೂ ಕೂಡ ಒಳ್ಳೆಯ ಒಂದು ಪಾತ್ರಕ್ಕೆ ಅವರು ನ್ಯಾಯ ಒದಗಿಸಿದ್ದಾರೆ. ಖಂಡಿತ ಅವಕಾಶ ಸಿಕ್ಕಿದರೆ ಇಂಥ ಸಿನಿಮಾಗಳನ್ನು ನೋಡಿ. ಈ ಪ್ರೈಮಲ್ಲಿ ಇದೆ, ನೋಡಿ ಹೇಗಿತ್ತು ಅಂತ ತಿಳಿಸಿ. ಮತ್ತೆ ಎಂದಿನಂತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.